ಹಾಯ್ ಸ್ನೇಹಿತರೆ, ಇವತ್ತಿನ ದಸರಾ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ಈ ವಾರದ ಬೆಲೆ ಏನೈತಿ ಸ್ವಲ್ಪ ನೋಡೋಣ. ಈ ವಾರದಲ್ಲಿ ಮಾರ್ಕೆಟ್ ಏನೇನು ಇವತ್ತು ಟೆಂಡರ್ ಆಗಿದೆ, ಇವತ್ತೇನು ಮಾರ್ಕೆಟ್ ರಜಾ ಇದೆ, ಈ ವಾರದಲ್ಲಿ ಏನಾಗಿದೆ ಸ್ವಲ್ಪ ವಿಚಾರಿಸಿ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ Onion rate, ಈರುಳ್ಳಿ ಬೆಲೆ, ಉಳ್ಳಾಗಡ್ಡಿ ಬೆಲೆ ಅಂದರೆ ಎರಡು ಭಾಷೆಯ ದರದಲ್ಲಿ 250 ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ 1800 ರೂಪಾಯಿ, 1600 ರೂಪಾಯಿ, 1450 ರೂಪಾಯಿ. ಈ ರೀತಿ ಇವತ್ತು ಬೆಲೆ, ಮಾರುಕಟ್ಟೆ ಬೆಲೆ ಈ ವಾರದಲ್ಲಿ ಈ ರೇಟ್ ಆಗಿದೆ. ಮತ್ತೆ ಬೇರೆ ಬೇರೆ ದಿನದಲ್ಲಿ ನೋಡೋದಾದರೆ ಒಂದು ದಿವಸ 1400 ಆಗಿದೆ, ಒಂದು ದಿವಸ 1600 ರೂಪಾಯಿ ಆಗಿದೆ, ಒಂದಿನ 1800 ರೂಪಾಯಿ ಆಗಿದೆ. ಈ ರೀತಿ ಬೇರೆ ಬೇರೆ ರೇಟು ಇವತ್ತು ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ. ಇವತ್ತಿನ ಒಂದು ದಸರಾ ಹಬ್ಬದ ಶುಭಾಶಯಕ್ಕಾಗಿ ಸಿಂಪಲ್ ಆಗಿ ತಮ್ಮೆಲ್ಲರಿಗೂ ಮೆಸೇಜ್ ಕೊಡ್ತಾ ಇದ್ದೀನಿ. ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲಿ ನೋಡೋದಾದರೆ 300 ರೂಪಾಯಿಗೆ ಒಂದು ಕ್ವಿಂಟಲು, 200 ರೂಪಾಯಿಗೆ ಒಂದು ಕ್ವಿಂಟಲು, ಈ ರೀತಿ ಕ್ವಿಂಟಲ್ ಲೆಕ್ಕ. ಅಂದರೆ ಚಿಕ್ಕ ಸೈಜು ಇದ್ದಿದ್ದು 300 ರೂಪಾಯಿ, 200, 400 ರೂಪಾಯಿ ತನಕ ಇದೆ. ಮತ್ತೆ ಬೇರೆ ಬೇರೆ ಜಿಲ್ಲೆಯಲ್ಲಿ ಈ ವಾರದಲ್ಲಿ ಏನೇನು ರೇಟ್ ಆಗಿದೆ ತಿಳ್ಕೊಂಡು ಬರೋಣ. 1500 ರೂಪಾಯಿ, 1600 ರೂಪಾಯಿ, 1700 ರೂಪಾಯಿ, 1800 ರೂಪಾಯಿ, ಈ ರೀತಿ ಒಂದೊಂದು ದಿವಸ ರೇಟ್ ಜಾಸ್ತಿ ಕಮ್ಮಿ ಹೆಚ್ಚು ಕಮ್ಮಿ ಹೆಚ್ಚು ಕಮ್ಮಿ ಆಗಿದೆ. ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬೇರೆ ಬೇರೆ ಜಿಲ್ಲೆಯಲ್ಲಿ 1400, 1500 ಆಗಿದೆ. ಮತ್ತೆ ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ರಿ ಸಬ್ಸ್ಕ್ರೈಬರ್ ಆಗಿ ಈ ವಿಡಿಯೋ ಪೂರ್ತಿ ನೋಡಿ. ಈ ವಾರದ ಸಮಾಚಾರ ಈ ವಿಡಿಯೋ ಪೂರ್ತಿ ನೋಡಿ, ಸಬ್ಸ್ಕ್ರೈಬರ್ ಆಗಿ. ಮತ್ತೆ ಶುಂಠಿ ಮಾರ್ಕೆಟ್ನು ಏನು ರೀತಿ ಇದೇ ರೀತಿ ಏನಾಗಿದೆ ನೋಡೋಣ. ಬೆಂಗಳೂರು ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 2100 ರೂಪಾಯಿ, ಅಂದರೆ ಚಿಕ್ಕ ಸೈಜು ತುಂಡಿದ್ದಿದ್ದು 2100 ರೂಪಾಯಿಯಿಂದ. ಮಾಮೂಲಿ ರೇಟ್ ನೋಡೋದಾದರೆ ಪ್ರತಿ 60 ಕೆಜಿಗೆ 3400, 3600, 3850 ರೂಪಾಯಿ ತನಕ ಮಾರ್ಕೆಟ್ ರೇಟ್ ಆಗಿದೆ ಈ ವಾರದಲ್ಲಿ. ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ ಹಾಗೆ. ಮತ್ತೆ ನಾಳೆ ನಾಡ್ದು ಏನು ರೇಟ್ ಆಗುತ್ತದೆ ಕಾದು ನೋಡೋಣ. ಪ್ರತಿ 60 ಕೆಜಿಗೆ ಈ ರೇಟ್ ಆಗಿದೆ. ಮತ್ತೆ ಇನ್ನು ಪ್ರತಿ ಕ್ವಿಂಟಲ್ಗೆ ನೋಡೋಣ ಬನ್ನಿ. ಪ್ರತಿ ಕ್ವಿಂಟಲ್ಗೆ ನೋಡೋದಾದರೆ 3600, 3800 ರೂಪಾಯಿ, ಅಂದರೆ ಚಿಕ್ಕ ಸೈಜು ತುಂಡಿದ್ದಿದ್ದು.
ಮುರಿದಿದ್ದು ತುಂಡಿದ್ದಿದ್ದು ಆ ರೇಟ್ ಇದೆ. ಮತ್ತೆ ಇನ್ನು ಮಾಮೂಲಿ ರೇಟ್ ನೋಡೋದಾದರೆ 4700ರಿಂದ ಗರಿಷ್ಠ ಕನಿಷ್ಠ ನೋಡೋದಾದರೆ 6400 ರೂಪಾಯಿ, 6100, 6300, 6000 ರೂಪಾಯಿ, 6500 ರೂಪಾಯಿ ತನಕ ಈ ವಾರದಲ್ಲಿ ಟೆಂಡರ್ ಆಗಿದೆ. ಮತ್ತೆ ಇನ್ನೊಂದು ಮಧ್ಯಮ ನೋಡೋದಾದರೆ 5800, 5000, 5200 ಹೀಗೆ ಆಗಿದೆ. ಮತ್ತೆ ಹೊಸ ಶುಂಠಿ ನೋಡೋಣ ಬನ್ನಿ. ಹೊಸ ಶುಂಠಿ ಕೇಳ್ತಾ ಇದ್ದೀರಿ, ಕಮೆಂಟ್ ಮಾಡಿದ್ದೀರಿ. ಮತ್ತೆ 1800 ರೂಪಾಯಿಯಿಂದ 2200, 2400, 2450, 2500, 2300 ತನಕ ಈ ವಾರದಲ್ಲಿ ರೇಟ್ ಆಗಿದೆ. ಮತ್ತೆ ಬೆಳ್ಳುಳ್ಳಿ ರೇಟ್ ನೋಡೋಣ ಬನ್ನಿ ಸ್ನೇಹಿತರೆ. ತಾವೆಲ್ಲರೂ ಖುಷಿ ಖುಷಿಲೇ ನೋಡಿ ಈ ಇಡುವೆ. ಬೆಳ್ಳುಳ್ಳಿ ಯಶವಂತಪುರ ಮಾರುಕಟ್ಟೆಯಲ್ಲಿ ನೋಡೋದಾದರೆ 3500 ರೂಪಾಯಿಯಿಂದ 3000 ರೂಪಾಯಿ, 6000 ರೂಪಾಯಿ, 5800, 5900, 8500, 9500, 10,000 ರೂಪಾಯಿ ತನಕನೂ ಮಾರುಕಟ್ಟೆಯಲ್ಲಿ ಬೆಲೆ ಆಗಿದೆ ಈ ವಾರದಲ್ಲಿ. ಈ ಬೆಳ್ಳುಳ್ಳಿ ರೇಟ್ ನೋಡೋದಾದರೆ ಹೋದ ವಾರದಲ್ಲಿ 2000, ಇದು 10,000 2000 ಆಗಿತ್ತು, 12,000 ರೂಪಾಯಿ ಆಗಿತ್ತು. ಹಾಗಾಗಿ ಈ ವಾರದಲ್ಲಿ ಒಂದೇ ರೇಟ್ ಆಗಿದೆ. ತಮ್ಮೆಲ್ಲರೂ ಇವತ್ತಿನ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.